ಸರ್ ಎಲ್ಲರಿಗೂ ಇವತ್ತೊಂದು ಕಾಯಿ ಹೋಳಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇ ಸಲ ಮಾಡೋರು ಇದ್ರೂ ಪರ್ಫೆಕ್ಟಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾಗಿ ತುಂಬ ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು. ದಿಢೀರಂತ ಯಾವುದನ್ನ ಹಬ್ಬ ಹರಿದಿನಗಳಲ್ಲಿ ದಿಢೀರಂತ ತಿನ್ಬೇಕಂತ ಆಸೆ ಆದಾಗ ಬೇಗನೆ ಮಾಡ್ಕೊಂಡ್ಬಿಡ್ಬೋದು. ಇಲ್ಲಿ ಫಸ್ಟು ಒಂದು ಕಾಯಿ ತೊಗೊಂಡು ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಹಸಿಕಾಯಿ ತೆಂಗಿನಕಾಯಿ ಇದು ತುರಿದು ಸೈಡಿಗೆ ಇಟ್ಟು ಇದಕ್ಕೆ ಹಿಟ್ಟು ನಾದುವ. ಫಸ್ಟು ಹಿಟ್ಟು ನೆನೆಲಿಕ್ಕೆ ಬಿಟ್ಟು ಆಮೇಲೆ ಹೂರಣ ಮಾಡ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ಇದು ಹಿಟ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲೇ ಒಂದೂವರೆ ಬೌಲಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೀ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ನೀರು ಹಾಕಿ ಕಲಸಿಡ್ಬೇಕು ಹಿಟ್ಟು. ನೋಡಿರಿ, ಎರಡೆರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಬೇಡ ಅಂದರೆ ಮೈದಾ ಹಿಟ್ಟು ಕೂಡ ಹಾಕ್ಕೊಂಡು ನಾದ್ಕೊಳ್ಬೋದು. ಇಲ್ಲಿ ಇನ್ನೊಂದು ಕಾಲು ಕಪ್ನಷ್ಟು ಮೈದಾ ಹಿಟ್ಟು ಸೇರಿಸ್ತಾ ಇದ್ದೀನಿ. ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಬೇಕು, ಒಂದು ಟೀ ಸ್ಪೂನಷ್ಟು. ನೋಡಿರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಟೀ ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೀನಿ. ಸೇರಿಸಿ ನೀರು ಹಾಕಿ ಕರೆಕ್ಟಾಗಿ ಒಬ್ಬಟ್ಟಿನ ಹಿಟ್ಟು ಹದ ಬರೋ ತನಕ ನೀರು ಜಾಸ್ತಿ ಹಾಕೋಬೇಡಿ ಒಂದೇ ಸಲಕ. ನೋಡಿರಿ, ಸ ಸ್ವಲ್ಪ ನೀರು ಹಾಕ್ತಾ ಕಲಿಸ್ತಾ ಹೋಗಬೇಕು. ಅಷ್ಟು ತಿಳುವಲ್ಲ, ಅಷ್ಟು ಗಟ್ಟಿ ಅಲ್ಲ, ಆ ಹದ ಇರ್ಬೇಕು ಹಿಟ್ಟು ಕನಕ ಅಂದರೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಂದರೆ ಅರಶಿನ ಹುಡಿ ಕೂಡ ಸೇರಿಸ್ಕೊಳ್ಬೋದು, ಚೆನ್ನಾಗಿ ಬರ್ತೈತೆ ಇನ್ನೂ ನೋಡ್ಲಿಕ್ಕೆ ಕಲರ್ಫುಲ್ಲಾಗಿ. ನಾ ಏನು ಹಾಕ್ತಾಯಿಲ್ಲ, ಹೀಗೇನೆ ಮಾಡ್ತಾಯಿದ್ದೀನಿ. ನೋಡಿ, ಈ ಹಿಟ್ಟು ಈ ರೀತಿ ಇರಬೇಕು, ಸ್ವಲ್ಪ ಸಾಫ್ಟಾಗಿ ಇರಬೇಕು ಅಂದರೆ ಹೋಳಿಗೆ ಚೆನ್ನಾಗಿರ್ತವೆ. ಈ ಗಟ್ಟಿ ನಾದ್ಕೊಂಡ್ಬಿಟ್ರೆ ಹೂರ್ಣ ಒತ್ತೊಟ್ಟೆ ಹಿಟ್ಟು ಒತ್ತೊಟ್ಟೆ ಆಗ್ತದೆ. ಈ ಹದ ಇದ್ದರೆ ಕರೆಕ್ಟಾಗಿರ್ತೈತಿ. ಇದು ಮುಚ್ಚಿ ಒಂದು ತಟ್ಟೆ ಮುಚ್ಚಿ ಸೈಡಿಗೆ ಇಟ್ಬಿಡುವ. ಕಾಯಿ ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬರ್ತಾಯಿದ್ದೀನಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು. ಎಷ್ಟಾಗ್ತದೆ ಅಳತೆ ಮಾಡಿ ನೋಡಿ ಹಾಕ್ಕೊಂಡು ಪೌಡ್ರ್ ಮಾಡಿ, ಅಂದರೆ ಬೆಲ್ಲ ಹಾಕಲಿಕ್ಕೆ ಸುಲಭ ಆಗ್ತದೆ. ಇಲ್ಲಿ ನನಗೆ ಎರಡೂವರೆ ಕಪ್ ಆಗ್ತದೆ, ಇದು ಎರಡೂವರೆ ಕಪ್ ಮೇಲೆ ಆಗ್ತದೆ. ಇನ್ನು ನಾನು ಇದಕ್ಕೆ ಒಂದು ಒಂದೂವರೆ ಕಪ್ ಬೆಲ್ಲ ಹಾಕ್ಕೊಂಡ್ರೆ ಸರಿ ಆಗ್ತದೆ. ನೋಡಿ, ಎರಡು ಮುಕ್ಕಾಲು ಕಪ್ ಆಯಿತು. ನೋಡಿರಿ, ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಇತ್ತು, ಅದಕ್ಕೋಸ್ಕರ ಮಿಕ್ಸರ್ಗೆ ಹಾಕ್ಕೊಂಡು ಬಂದೆ. ಒಂದೇಳೆ ದಪ್ಪ ದಪ್ಪ ಇರಲಿಲ್ಲ ಅಂದರೆ ತುರಿದು ನೀವು ಅಷ್ಟೇ ಕೂಡ ಹಾಕ್ಕೊಳ್ಬೋದು ಹೋಳಿಗೆ ಮಾಡಲಿಕ್ಕೆ. ನೋಡಿರಿ, ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ರುಬ್ಬಿದಂಥ ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ನಿಮಿಷ ಮೂರು ನಿಮಿಷ ಹುರ್ಕೊಳ್ಬೇಕಾಗ್ತದೆ. ಮುಂಚೆನೇ ಹಸಿದು ಜಿಡ್ಡಿನ ಅಂಶ ಇತ್ತಂದರೆ ಏನಾದರೂ ಹೋಗ್ತದೆ. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ಕೈಯಾಡಿಸ್ತಾ ಕೈಯಾಡಿಸ್ತಾನೆ ಹುರ್ಕೊಳ್ಳಿ. ನೋಡಿ, ಈ ರೀತಿ ಪೌಡ್ರ್ ಥರ ಆಗಬೇಕದು ಎಲ್ಲವನ್ನು. ಆವಾಗ ನಾವು ಬೆಲ್ಲ ಸೇರಿಸಿದ್ರೆ ಕರೆಕ್ಟ್ ಆಗ್ತದೆ. ನೋಡಿರಿ, ಇಷ್ಟು ಹುರ್ಕೊಂಡ್ಮೇಲೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಇಲ್ಲಿ ಒಂದೂವರೆ ಕಪ್ನಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಎರಡೂವರೆ ಕಪ್ ಕಾಯಿಗೆ ತುರಿಗೆ ಬೇಕಂದರೆ ಎರಡು ಕಪ್ ಕೂಡ ಹಾಕ್ಕೊಳ್ಬೋದು. ನಾನು ಇಲ್ಲಿ ಒಂದೂವರೆ ಕಪ್ನಷ್ಟು ಸೇರಿಸ್ತೀನಿ, ಅದೇ ಜಾಸ್ತಿ ಆಗ್ತದೆ. ಬೆಲ್ಲ ಎಲ್ಲ ಕರಗೋ ತನಕ ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಇದ್ರ ಗೂಡು ಹೊಂದ್ಕೊಂಡು ಒಂದು ಹೂರ್ಣದ ಹದಕ್ಕೆ ಬರೋ ತನಕನ ಕೈ ಆಡಿಸ್ತಾನೆ ಇರಬೇಕು ಇದನ್ನು. ನೋಡಿರಿ, ಕೈ ಆಡಿಸ್ತಾ ಆಡಿಸ್ತಾ ಯಾವ ಥರ ಬಂತು. ಇನ್ನೂ ಸಹ ಹದ ಬರಲಿಲ್ಲ, ಇನ್ನೂ ಸಹ ಆಗಬೇಕದು.
ಎಲ್ಲ ನೀರಿನ ಅಂಶ ಪಸೆ ಹಾರ್ಕೊಂಡು ತಳ ಬಿಟ್ಕೊಂಡು ಬರಬೇಕು. ಅಲ್ಲಿವರೆಗೆ ನೀವು ಕೈಯಾಡಿಸ್ತಾನೆ ಇರಬೇಕು ಸಣ್ಣ ಉರಿ ಇಟ್ಟು, ಅಂದ್ರೆ ಚೆನ್ನಾಗಿ ಬರ್ತೈತೆ ಹೋಳಿಗೆ. ಈಗ ಇದಕ್ಕೆ ಒನ್ ಟೀ ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪೌಡರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಗೂಡ್ಲಿಲ್ಲಪ್ಪ ಹೂರಣ ಹೇಗೆ ಮಾಡೋದಪ್ಪ ಅಂದ್ಕೊ ಅಂದ್ರೆ ಒಂದು ಎರಡು ಟೀ ಸ್ಪೂನಷ್ಟು ಚಿರೋಟಿ ರವೆ ಹುರಿದ್ಬಿಟ್ಟು ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಈಗ ಕೈ ಆಡ್ಕೊಳ್ಳಿ. ಮತ್ತು ಒಂದು ಎರಡು ನಿಮಿಷ ಕೈ ಆಡಿಸ್ಕೊಂಡ್ರೆ ಸಾಕು, ಹೂರ್ಣದ ಅದಕ್ಕೆ ಬಂದುಬಿಡ್ತೈತೆ ಅದು. ಈಗ ನೋಡಿ, ಇದು ಕರೆಕ್ಟಾಗಿ ಆಗಿದೆ. ಇದು ಹೇಗೆ ಗೊತ್ತಾಗುತ್ತಪ್ಪ ಅಂದ್ರೆ ಒಂದು ತಾಟಲ್ಲಿ ನೀವು ಈ ಥರ ಹರಳಿಡಿ, ಹರಕಿಡಿ. ಅದು ಆರಿದ ಮೇಲೆ ಉಂಡೆ ಕಟ್ಟಿ ನೋಡಿ, ಉಂಡೆ ಆಯ್ತಪ್ಪ ಅಂದ್ರೆ ಕರೆಕ್ಟಾಗಿ ಹೂರ್ಣದ ಹದ ಬಂದಿದೆ ಅಂತ. ಆಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಕೈ ಆಡಿಸಿ ಮತ್ತೆ ಹೊಳ್ಳಿ ತಳಗಿಳಿಸಿದ್ರೆ ಉಂಡೆ ಹದ ಕರೆಕ್ಟಾಗಿ ಬರ್ತೈತೆ ಹೂರ್ಣದ ಹದ. ನೋಡಿರಿ, ಈ ರೀತಿ ಉಂಡೆ ಬರಬೇಕು. ಇಷ್ಟಾದರೆ ಸಾಕು. ಇದು ಕೈಗೆ ಪೂರ್ತಿ ತಣ್ಣಗಾಗಿಲ್ಲ, ತಣ್ಣಗಾದ್ಮೇಲೆ ಇಷ್ಟು ಅಂಟೋದಿಲ್ಲ. ತಣ್ಣಗಾಗ್ಲಿಕ್ಕೆ ಬಿಟ್ಟರೆ ಫುಲ್ ಎಷ್ಟು ಕೈಗೆ ಅಂಟೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತೈತೆ ಹೂರ್ಣ. ನೋಡಿ, ಈಗ ಆಗಿದೆ. ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿರಿ, ಹೂರ್ಣ ಮಾಡಿ ಆಯಿತು. ನೋಡಿ, ಈ ಥರ ಸಾಫ್ಟಾಗಿ ಬರಬೇಕು ಉಂಡೆ. ಅತಿಯಾಗಿ ಸಾಫ್ಟ್ ಇರಬಾರ್ದು, ಅತಿಯಾಗಿ ಗಟ್ಟಿ ಇರಬಾರ್ದು, ಅಂದ್ರೆ ಕರೆಕ್ಟಾಗಿ ಹೋಳಿಗೆ ಬರ್ತದೆ. ಈಗ ಇದನ್ನು ಉಂಡೆ ಕಟ್ಟಿ ಇಟ್ಟಿದ್ದೀನಿ ಎಲ್ಲವನ್ನು ಹೂರ್ಣದ ಹಸಿ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಹೋಳಿಗೆ ಥರ. ಇಲ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ. ಹಿಟ್ಟು ಎಷ್ಟು ಕಣಕ ತೊಗೊಂಡು ಎಷ್ಟು ಹೂರ್ಣ ತೊಗೊಂಡಿರ್ತೀವಿ ಅಷ್ಟೇ ಕಣಕ ತೊಗೊಳ್ಬೇಕಾಗ್ತದೆ. ಹಿಟ್ಟು ಕೂಡ ಚೆನ್ನಾಗಿ ನಾದಿದೆ, ನೆನೆದಿದೆ. ನೋಡಿ, ಈ ಥರ ಇರ್ಬೇಕು ಹಿಟ್ಟು. ತೊಗೊಂಡಿರೋಂಥ ಹೂರ್ಣನ ಇದರೊಳಗೆ ಮಧ್ಯದೊಳಗಿಟ್ಟು ನೋಡಿ ಈ ಥರ ಫೋಲ್ಡ್ ಮಾಡ್ತಾ ಹೋಗಬೇಕು. ಅದು ನೀಟಾಗಿ ಹೊಂದ್ಕೊಂಡ್ಬಿಡ್ತದೆ ನೋಡಿ. ಇಷ್ಟೇ. ಇದೆಲ್ಲನೂ ಈ ಥರ ಕವರ್ ಮಾಡ್ಕೊಳ್ಬೇಕು. ನೋಡಿ, ನೀಟಾಗಿ ಆಯಿತು. ತುಂಬ ಸರಿಯಾಗಿ ಬರ್ತೈತೆ ಹೋಳಿಗೆ. ಎಣ್ಣೆ ಹಚ್ಚಿ ಮಾಡ್ತಾಯಿದ್ದೀನಿ ನಾನು. ಡೈರೆಕ್ಟ್ ಇಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಮಾಡ್ತಾಯಿದ್ದೀನಿ. ಹೋಳಿಗೆ ಶೀಟಿದ್ರೆ ಅದ್ರ ಮೇಲೆ ಮಾಡ್ಕೋಬೋದು, ತಗಡಲ್ಲಿದ್ದರೂ ಅದ್ರ ಕೂಡ ಮಾಡ್ಕೋಬೋದು. ನೋಡಿ, ನೀಟಾಗಿ ಬರ್ತದೆ. ಲಟ್ಟಣಿಗೆಲೆ ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಲಟ್ಟಿಸ್ಕೋಬೋದು. ನೋಡಿ, ಎಲ್ಲ ಸಿದ್ಧವಾಗಿದೆ. ಈಗ ತೊಗೊಂಡಿರುವಂಥ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನ ಎಷ್ಟು ಹೂರ್ಣ ಇರ್ತ ಹಿಡಿಸ್ತೈತಿ ಅಷ್ಟೇ ಸ್ವಲ್ಪ ಸ್ವಲ್ಪ ಹಿಟ್ಟು ಈ ಥರ ಫಿಲ್ ಮಾಡ್ಕೊತ ಬರಬೇಕು. ಕವರ್ ಮಾಡ್ತಾ ಕರೆಕ್ಟಾಗಿ ಬರ್ತೈತೆ ಅದು, ಎಲ್ಲಿ ಹರಿಯೋದಿಲ್ಲ, ಏನಾಗೋದಿಲ್ಲ. ಈ ಥರ ತುಂಬ್ಕೊಳ್ಬೇಕು ಮಧ್ಯದಲ್ಲಿ ಎಲ್ಲ ಅದನ್ನು ಕವರ್ ಮಾಡಿ. ನೋಡಿ, ಈ ಥರ ಫೋಲ್ಡ್ ಮಾಡಿದ ಮೇಲೆ ನೀಟಾಗಿ ಎಣ್ಣೆ ಹಾಕ್ಕೊಂಡು ತೀಡಬೇಕು. ಎಲ್ಲಿ ಏನಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತೈತೆ ಹೋಳಿಗೆ. ಮೆಲ್ಲ ತೀಡಬೇಕು, ಜಾಸ್ತಿ ಒತ್ತಿಬಿಟ್ರೆ ಹರಿತಾವು.
ನೋಡಿ, ಈ ರೀತಿಯಾಗಿ ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಸಣ್ಣದು ಬೇಕೋ ನೋಡಿಕೊಂಡು ಒಂದೇ ಲೆಕ್ಕಕ್ಕೆ ಮಾಡ್ಕೊಂಬಿಡಬೇಕು. ಜಾಸ್ತಿ ತೆಳುವಾದರೂ ಮಾಡ್ಕೊಬೋದು, ದಪ್ಪ ಆದರೂ ಮಾಡ್ಕೊಬೋದು. ಆದಷ್ಟು ತೆಳು ಇದ್ದರೆ ಒಳ್ಳೆಯದು. ನೋಡಿ, ಈ ರೀತಿ ಮಾಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬಂದಿದೆ. ಈಗ ಹಂಚು ಕೂಡ ಕಾದಿದೆ ಈ ಸೈಡೆ. ಇದನ್ನು ಹಂಚಿಗೆ ಹಾಕಿದ್ರೆ ಆಯಿತು. ತೊಗೊಳ್ಳೋದು ಕೂಡ ಈಜಿ, ಈಜಿಯಲ್ಲಿ ಬರ್ತದೆ, ಎಲ್ಲಿ ಕಟ್ಟಾಗೋಲ್ಲ, ಏನಿಲ್ಲ. ಸರಿಯಾಗಿ ಎಣ್ಣೆ ಹಾಕಿರ್ತೀವಲ್ಲ, ಯಾವ ಥರ ಬಂದಿದೆ ನೋಡಿ. ಹಂಚು ಕೂಡ ಕಾದಿದೆ. ಈಗ ನೀಟಾಗಿ ಹಾಕ್ಕೊಂಡು ಸೈಡ್ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಗ್ಯಾಸನ್ನು ಸ್ಲೋ ಇಡಬೇಕು, ಜಾಸ್ತಿ ಉರಿ ಇರಬಾರ್ದು. ಜಾಸ್ತಿ ಉರಿ ಇಟ್ಬಿಟ್ರೆ ಬೇಗನೆ ಕಪ್ಪಾಗಿಬಿಡ್ತದೆ, ಒಳಗಡೆ ಬೇಯೋದಿಲ್ಲ. ಈ ಕಡೆ ಬೆಂದಮೇಲೆ ಒಂದು ಕಡೆ ತಿರು ಹಾಕ್ಕೊಂಡ್ಬಿಡ್ಬೇಕು. ನೋಡಿ ಯಾವ ಥರ ಸೂಪರಾಗಿ ಬರ್ತದೆ ಕಾಯಿ ಹೋಳಿಗೆ. ಒಂದು ತಿಂಗಳಗಟ್ಟಲೆ ಇಟ್ಕೊಂಡು ತಿನ್ಬೋದು, ಏನು ಹಾಳಾಗೋದಿಲ್ಲ. ಕರೆಕ್ಟಾಗಿ ನೀರಿನ ಅಂಶ ಇಲ್ದಂಗೆ ಮಾಡಿರ್ತೀವಲ್ಲ ನಾವು, ತುಂಬ ಚೆನ್ನಾಗಿ ಬರ್ತದೆ. ಎರಡು ಕಡೆ ಸಮನಾಗಿ ಒತ್ತಿ ಒತ್ತಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಕಾಯಿ ಹೋಳಿಗೆ. ತುಂಬ ಅಂದ್ರೆ ತುಂಬ ಸಾಫ್ಟಾಗಿ, ಹಾಗೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಅಷ್ಟು ರುಚಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಕಾಯಿ ಹೋಳಿಗೆ ಎಲ್ಲ ಮಾಡಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಒಂದು ವಾರ ಹದಿನೈದು ದಿನ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ನೀವು ಎಣ್ಣೆ ಬೇಡ ಅಂದರೆ ಹಿಟ್ಟು ಹಚ್ಚಿ ಕೂಡ ಮಾಡ್ಕೊಳ್ಬೋದು. ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.